ಆ, ನಮಸ್ತೆ ಬಂಧುಗಳೇ. ಕಳೆದ ಆರು ತಿಂಗಳ ಹಿಂದೆ ತಾವು ನನ್ನ ಹಿಂದೆ ಒಂದು ಜಮೀನನ್ನು ವೀಕ್ಷಣೆ ಮಾಡಬಹುದು. ಸೊ ಇಲ್ಲಿ ಮೈಸೂರು ಯೂನಿವರ್ಸಿಟಿಯವರು ಈ ಒಂದು ಸ್ಥಳಕ್ಕೆ ಆಗಮಿಸಿ ಇಲ್ಲಿ ಒಂದು ಸಂಶೋಧನೆಯನ್ನ ಮಾಡಿದ್ರು. ಏನು ಸಂಶೋಧನೆ, ಇದರ ಬಗ್ಗೆ ಸಂಕ್ಷಿಪ್ತವಾದ ಒಂದು ಡೀಟೇಲ್ಸ್ ನೀಡ್ತೀನಿ. ಒಂದು ತುಂಬ ತುಂಬಾನೇ ಆಶ್ಚರ್ಯಕರವಾದಂತಹ ಸಂಗತಿಗಳು ಈ ಸ್ಥಳದಲ್ಲಿ ಅಡಗಿದೆ. ಇದರ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ. ಸೊ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನೋಡಿ, ನಮ್ಮ ಪೂರ್ವಜರು ಯಾವ ರೀತಿ ವಾಸವನ್ನ ಮಾಡ್ತಾ ಇದ್ರು, ಹಾಗೆ ಈ ಸ್ಥಳದಲ್ಲಿ ಯಾವ ರೀತಿ ವಾಸ್ತವ್ಯವನ್ನ ಹೂಡಿದ್ರು, ಇಲ್ಲಿ ಏನಾಯ್ತು, ಇಲ್ಲಿ ಆ ಒಂದು ಆ ಸಂತತಿ ಅಂದ್ರೆ ಈ ಹಿಂದೆ ಆ, ಏನು ನಮ್ಮ ಪೂರ್ವಜರು ಅಂದ್ರೆ ಒಂದು ಸಂತತಿ ಇತ್ತಂತೆ, ಎಲ್ಲ ಕುಳ್ಳು ಕುಳ್ಳುಕಿದ್ರಂತೆ. ಈ ಮನುಷ್ಯರು ಏನಿದ್ದಾರೆ ಅವರು ಕುಳ್ಳು ಕುಳ್ಳುಕಿದ್ರಂತೆ. ನಮ್ಮ ಸಾರ್ವಜನಿಕ ವಲಯ ಹೇಳ್ತಕ್ಕಂಥ ಒಂದು ವಿಚಾರಗಳು. ಆ ಆ ವ್ಯಕ್ತಿಗಳು ಏನೋ ಆ, ಒಂದು ಸಣ್ಣ ಸಣ್ಣ ಗಿಡಗಳಿಗೂ ಸಹ ಏಣಿ ಹಾಕೊಂಡು ಹತ್ತಿದ್ರಂತೆ. ಅಂತ ಒಂದು ಪೀಳಿಗೆ ಇತ್ತಂತೆ ಆ ಕಾಲದಲ್ಲಿ. ಸೊ ನಮ್ಮ ಇಲ್ಲಿನ ಸ್ಥಳೀಯರು ಹೇಳ್ತಕ್ಕಂಥ ಒಂದು ವಿಚಾರ. ಸೊ ಅವರು ಇಲ್ಲಿ ನೆಲೆಸಿದ್ರು. ಸೊ ಇಲ್ಲಿ ನೆಲೆಸಿದ್ರು ಅವರು. ಇದಕ್ಕೆ ಇಲ್ಲಿ ಒಂದಷ್ಟು ಮನೆಗಳು ನಿರ್ಮಾಣ ಮಾಡಿದ್ದಾರೆ. ಸೊ ಇದಕ್ಕೆ ಮೋರಿ ಮನೆ ಅಂತ ಕರೀತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸಬ್ಜೆಕ್ಟ್. ಹಾ, ಈ ಒಂದು ವಿಚಾರವನ್ನ ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಮಾಹಿತಿ ನೀಡ್ತೀನಿ. ಸೊ ದಯವಿಟ್ಟು ಈ ಹಿಂದೆ ಇಲ್ಲಿ ಮೈಸೂರು ಯೂನಿವರ್ಸಿಟಿಯವರು ಆಗಮಿಸಿ ಯಾವ ರೀತಿ ಸಂಶೋಧನೆ ಮಾಡಿದ್ರು ಇದ್ರ ಸಂಬಂಧಿತ ಒಂದು ಅಪ್ಡೇಟ್ ನೀಡ್ತೀನಿ. ತದನಂತರ ಮತ್ತೊಂದು ವಿಡಿಯೋನ ಪ್ರಸಾರ ಮಾಡ್ತೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಆ, ದಯಮಾಡಿ ಆ, ಈ ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕಿ ಶೇರ್ ಮಾಡ್ರಿ.
ರೀತಿ ಬೇರೆ ಬೇರೆ ಪ್ರಯೋಗಗಳನ್ನ ಮಾಡ್ತೀವಿ, ಅದು ಪ್ರಾಕ್ಟಿಕಲ್ ಟ್ರೈನಿಂಗ್. ಹಾಗೆ ಆರ್ಕಿಯಾಲಜಿ ಓದುವಂತ ವಿದ್ಯಾರ್ಥಿಗಳಿಗೆ ಒಂದು ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂದ್ರೆ ಇದೇ ಇದೆ. ಈ ಎಲ್ಲಾ ಸಮಸ್ಯೆಗಳ ಮಧ್ಯ ಅದನ್ನ ನಿಧಾನವಾಗಿ ಹೇಗೆ ಮಾಡ್ಬೇಕು, ಅದನ್ನ ಎಷ್ಟು ಸೂಕ್ಷ್ಮ ಅದು, ಎಷ್ಟು ನವಿರಾದ ಕೆಲಸ ಇದು ಅಂತ ಕ- ಕುಸುರಿ ಕೆಲಸ ಇದ್ದಂಗೆ ಈ ಕೆಲಸವನ್ನೆಲ್ಲ ಮಾಡೋದು, ಅದನ್ನ ದಾಖಲೆ ಮಾಡೋದು, ಅದರ ಪರಿಣಾಮ ಏನು ಈಗಾಗ್ಲೇ ಅವ್ರು ಹೇಳಿದ್ದಾರೆ. ಅದರ ಪರಿಣಾಮ ಅಂತ ಹೇಳಿದ್ರೆ ನಮ್ಮ ಪೂರ್ವಜರು ಹೆಂಗ್ ಬದುಕಿದ್ರು ಅಂತ. ಸಾವಿರಾರು ವರ್ಷಗಳಿಂದ ಈ ಭೂಮಿಲಿ ವಾಸ ಮಾಡ್ತಿರ್ತಕ್ಕಂಥ ನಮ್ಮ ಪೂರ್ವಜರು ತಮ್ಮ ಕಾಲದಲ್ಲಿ ಹೇಗೆ ಬದುಕಿದ್ರು, ಇದ್ದಂತ ಎಲ್ಲ ಕಷ್ಟ ಕೋಟ್ಲೆಗಳನ್ನ ಎದುರಿಸಿ ಹೇಗೆ ಇದುವರೆಗೂ ಕೂಡ ಜೀವ ನಡೆಸ್ಕೊಂಡು ಬಂದಿದ್ದಾರೆ, ಒಂದು ಸಂಸ್ಕೃತಿನ ಹೇಗೆ ಕಟ್ಟಿದ್ರು ಅವರು ಅದನ್ನ, ಮತ್ತು ಆ ಕಾಲದಲ್ಲಿ ಇದ್ದಂತಹ ಒಂದು ನಮ್ಮ ಟೆಕ್ನಾಲಜಿ ಏನಿತ್ತು, ನಮಗೆ ತಂತ್ರಜ್ಞಾನ ಏನಿತ್ತು, ಅದು ಕಲ್ಲಿಂದೇ ಆಯುಧಗಳಿರ್ಬೋದು ಅಥವಾ ಬೇರೆ ಬೇರೆ ಮೆಟಲ್ಗಳ ಆಯುಧ ಇರ್ಬೋದು, ಆ- ಆ ಇಂಪ್ಲಿಮೆಂಟ್ಸ್ ಇರ್ಬೋದು, ಹೇಗಿತ್ತು, ಈ ಎಲ್ಲಾ ಸಂಗತಿಗಳ ಮೇಲೆ ಬೆಳಕು ಚೆಲ್ಲುವಂತ ಕೆಲಸನ ಮಾಡುವಂತದ್ದು ಅದನ್ನು ತಿಳ್ಕೊಳ್ಳೋ ಅಂಥದ್ದು ಮತ್ತು ಮುಂದೆ ನಮಗ್ ಬೇಕಾಗಿರ್ತಕ್ಕಂಥ ಪುರಾತತ್ವ ಶಾಸ್ತ್ರಜ್ಞರು, ಆರ್ಕಿಯಾಲಜಿಸ್ಟ್ ಅವರು ತಯಾರಾಗುವಂಥದ್ದು, ಈ ದೃಷ್ಟಿಯಿಂದ ಅದು ಬಹಳ ಮುಖ್ಯ. ಹಾಗಾಗಿ ದೊಡ್ಡ ಆಲತ್ತೂರು ಪುರಾತತ್ವ ಶಾಸ್ತ್ರ ವಿಭಾಗದಲ್ಲಿ, ಇತಿಹಾಸ ವಿಭಾಗದಲ್ಲಿ ತನ್ನ ಹೆಸರನ್ನ ಶಾಶ್ವತ ಮಾಡ್ಕೊಳ್ಳುತ್ತೆ. ಇದಕ್ಕೆ ಸಂಬಂಧಪಟ್ಟಂತದ್ದನ್ನ ಇಂಥ ಊರಿನಲ್ಲಿ ನಾವು ಮಾಡಿದ್ದು ಅನ್ನುವಂಥದ್ದು ಟೆಕ್ಸ್ಟ್ ಬುಕ್ಗಳಲ್ಲಿ ಬರುತ್ತೆ, ಜನ ಹೇಳ್ತಾರೆ. ಇದೆಲ್ಲವೂ ಆಗಿ ಒಂದು ಶಾಶ್ವತ ಸ್ಥಾನವನ್ನು ಕೂಡ ದೊಡ್ಡ ಆಲತ್ತೂರಿಗೆ ಸಿಗುತ್ತೆ. ಅದಕ್ಕೆ ದೊಡ್ಡ ಆಲತ್ತೂರಿನ ಎಲ್ಲ ಸಮಸ್ತ ಗ್ರಾಮಸ್ಥರ ಒಂದು ಸಹಾಯವನ್ನು ನಾವು ಕೇಳ್ತಾ ಮತ್ತು ನಿಮ್ಮೆಲ್ಲ ಬೆಂಬಲವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಬಂಧುಗಳೇ, ಇದುವೇ ನಮ್ಮ ದೊಡ್ಡಲತ್ತೂರು ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ಆದಿಪರಾಶಕ್ತಿ ದೇವಸ್ಥಾನದ ಕೆಳಗಡೆಯಲ್ಲಿ ವಿಶಾಲವಾದಂತಹ ಒಂದು ಪ್ರದೇಶವನ್ನು ನಾವು ಕಾಣಬಹುದು. ಸೊ ಇಲ್ಲಿ ಏನು ಇಲ್ಲೊಂದು ಸಂಶೋಧನೆಯನ್ನ ಮಾಡ್ತೀವಿ ಅಂತ ಏನು ಪುರಾತತ್ವ ಇಲಾಖೆಯವರು ಮತ್ತೆ ಆ, ಸಂಬಂಧಿತ ಇಲಾಖೆಯವರು ಆ, ಈ ಒಂದು ದೊಡ್ಡಲತ್ತೂರು ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ಆದಿಪರಾಶಕ್ತಿ ದೇವಸ್ಥಾನದ ಕೆಳಭಾಗಕ್ಕೆ ಆಗಮಿಸಿರ್ತಾರೆ. ಸೊ ಇಲ್ಲಿ ಒಂದು ವಿಶೇಷ ನೋಡ್ರಿ. ಸೊ ಇದುವೇ ನಮ್ಮ ಹಿಂದೆ ವೀಕ್ಷಣೆ ಮಾಡ್ಬೋದು. ಸೊ ನಮ್ಮ ಪೂರ್ವಜರು ನಿರ್ಮಿಸಿರ್ತಕ್ಕಂಥ ಮೋರಿ ಮನೆ ಇದಾಗಿರ್ತದೆ. ತಾವಿಲ್ಲಿ ಗಮನಿಸ್ಬೋದು ನೋಡಿ, ಸುತ್ತ ಕಲ್ಲೆಲ್ಲ ಹಾಕಿದ್ದಾರೆ. ಸೊ ಈ ತರಹದ ಮೋರಿ ಮನೆಗಳು ಸರಿಸುಮಾರು ನಮಗೆ ಈ ಭಾಗವಾಗಿ ಆ, ಸುಮಾರು ಇಲ್ಲ ಅಂದ್ರೂ ಒಂದು ಸಾವಿರಾರು ಇದೆ ಅಂತ ಹೇಳ್ತಾರೆ. ಸೊ ನಮ್ಮ ದೊಡ್ಡಲತ್ತೂರು ಶಂಕರಪ್ಪ ಅವರು ಸಾವಿರಾರು ಇದೆ ಅಂತ ಹೇಳ್ತಿದ್ದಾರೆ. ಸೊ ಏನು ನಮ್ಮ ಆದಿಪರಾಶಕ್ತಿ ದೇವಸ್ಥಾನದ ಕೆಳಭಾಗದಲ್ಲಿ ಈ ತರಹದ ಮೋರಿ ಮನೆಗಳು ತುಂಬಾನೇ ಇದೆ. ಸೊ ನಾನು ಗಮನಿಸಿದಾಗೆ ತುಂಬಾನೇ ಹಿಂದೆ ನಾನು ಏನಿಲ್ಲಿ ಶೂಟಿಂಗ್ ಮಾಡುವ ನಿಮಿತ್ತ ಆಗಮಿಸ್ತಾ ಇದೆ. ಸೊ ಇಲ್ಲೆಲ್ಲ ನಮ್ಮ ಪೂರ್ವಜರು ವಾಸಿಸಿರ್ತಕ್ಕಂಥ, ಅವರು ಏನು ನಿರ್ಮಿಸಿರ್ತಕ್ಕಂಥ ಮೋರಿ ಮನೆಗಳು ನೋಡಿ, ಯಾವ ರೀತಿ ಕಲ್ಲುಗಳನ್ನೆಲ್ಲ ಹಾಕಿ ಆ, ಈ ರೀತಿ ಅಂದರೆ ಅವರು ನಮ್ಮ ಪೂರ್ವಜರು ಹಿಪಿಪಾಟೆ ಇದ್ರಂತೆ ಚಿಕ್ಕ ಚಿಕ್ಕದಾಗಿ.
ಇರ್ಲಿ, ಆ ಕಡೆ ಹೋಗ್ಬಿಡಿ ಅತ್ತಾಗ ನೀವು ಬರ್ರಿ.
ಆ ಮೈಸೂರು ಯೂನಿವರ್ಸಿಟಿಯವರು ಕಳೆದ ಆರು ತಿಂಗಳ ಹಿಂದೆ ಈ ಸ್ಥಳಕ್ಕೆ ಆಗಮಿಸಿ ಸೊ ಈ ರೀತಿ ಒಂದು ಪೂಜಾ ಪು- ಪುರಸ್ಕಾರಗಳನ್ನು ಮಾಡಿ ಸೊ ಇಲ್ಲಿ ಒಂದು ಸಂಶೋಧನೆಯನ್ನು ಮಾಡ್ತೀವಿ ಅಂದ್ಬಿಟ್ಟು ಪ್ರಾರಂಭ ಮಾಡ್ತಾರೆ. ಸೊ ಆವಾಗ ನಾನು ಒಂದು ವಿಡಿಯೋ ಮಾಡ್ತೀನಿ, ಬಟ್ ಅದನ್ನು ನಾನು ಪ್ರಸಾರ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು ನನ್ನ ತಡೀತಾರೆ, ಇಲ್ಲ ನೀವು ನಮ್ಮ ಸಂಶೋಧನೆ ಎಲ್ಲ ಮುಗಿದ ನಂತರ ನೀವು ವಿಡಿಯೋ ಮಾಡ್ಕೊಳ್ಳಿ, ನಾವು ಈಗ ತಾನೇ ಪ್ರಾರಂಭ ಮಾಡಿದ್ದೀವಿ, ನೀವು ಈಗಲೇ ವಿಡಿಯೋ ಮಾಡಿ ಪ್ರಸಾರ ಮಾಡೋದು ಅಷ್ಟು ತರವಲ್ಲ ಅಂತ ಹೇಳ್ತಾರೆ. ಸೊ ನಾ ಅವ್ರಿಗೆ ಗೌರವ ಕೊಟ್ಟು ಸರಿ ಆಯ್ತು ಅಂದ್ಬಿಟ್ಟು ಆ ವಿಡಿಯೋಗಳನ್ನ ಹಂಗೆ ಇಟ್ಟಿರ್ತೀನಿ. ಸೊ ಆ ವಿಡಿಯೋನ ಕಳೆದ ಆರು ತಿಂಗಳ ನಂತರ ಈಗ ಪ್ರಸಾರ ಮಾಡಿದ್ದೀನಿ. ಸೊ ಈಗ ಈ ನಮ್ಮ ಮೈಸೂರು ಯೂನಿವರ್ಸಿಟಿಯವರು ಆಗಮಿಸಿ ಇಲ್ಲಿ ಏನು ಮಾಡಿದ್ರು, ಏನು ಇಲ್ಲಿನ ವಾಸ್ತವ ಸ್ಥಿತಿ ಏನಿದೆ, ಇದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ ಗೆಳೆಯರೆ. ಸೊ ಇದುವೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಕೌದಳ್ಳಿ ಮತ್ತು ದೊಡ್ಡಲತ್ತೂರು ಕೆಂಪೈನಟ್ಟಿ ನೋಡಿ ಈ ಭಾಗವಾಗಿರ್ತಕ್ಕಂಥ ಜಮೀನುಗಳು. ಸೊ ನಾವು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯನ್ನ ಹೋಗ್ಬೇಕಾದ್ರೆ ರಾಮಪುರ ರಸ್ತೆ ನಾವು ಬಲಗಡೆ ತಗೊಂಡ್ರೆ ರಾಮಪುರ ರಸ್ತೆ ಸಿಗುತ್ತೆ. ಸ್ವಲ್ಪ ಮುಂದಕ್ಕೆ ಬಂದ್ರೆ ಇಲ್ಲಿ ನಮಗೆ ಕೆಂಪಯ್ಯನ ಹಟ್ಟಿ ಅಂತಕ್ಕಂಥದ್ದು ಒಂದು ಗ್ರಾಮ ಇದೆ. ಸೊ ಅದರಿಂದ ಸ್ವಲ್ಪ ಒಳಗಡೆ ಬಂದರೆ ಇಲ್ಲಿ ದೊಡ್ಡಲತ್ತೂರು ಗ್ರಾಮ ಇದೆ. ಸಿ ದೊಡ್ಡಲತ್ತೂರು ಗ್ರಾಮದ ಸಮೀಪದಲ್ಲಿ ನಮಗೆ ಇಲ್ಲಿ ಆದಿಪರಶಕ್ತಿ ದೇವಸ್ಥಾನವಿದೆ. ಈ ಒಂದು ಆದಿಪರಶಕ್ತಿ ದೇವಸ್ಥಾನದ ಕೆಳಗಡೆ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇಲ್ಲಿ ಜಮೀನೊಂದರಲ್ಲಿ ಈ ರೀತಿ ನಮ್ಮ ಪೂರ್ವಜರು ಈ ಥರ ಒಂದು ಮೋರಿ ಮನೆ ಅಂತಕ್ಕಂಥದ್ದನ್ನ ಮಾಡ್ಕೊಂಡಿದ್ರಂತೆ, ವಾಸ ಇದ್ರಂತೆ. ಆಗ ಸಣ್ಣ ಸಣ್ಣ ಗಿಡಗಳಿಗೂ ಸಹ ಅವ್ರು ಏಣಿ ಹಾಕೊಂಡು ಹತ್ತಿದ್ರಂತೆ. ಎಲ್ಲ ಚಿಕ್ಕ ಚಿಕ್ಕ ಒಂದು ಪೀಳಿಗೆ, ಒಂದು ಸಂತತಿ, ಅದೊಂದು ಸಂತತಿ ಅಂತ ಹೇಳ್ತಾರೆ. ಸೊ ಆ ಒಂದು ಪೀಳಿಗೆ ಏನಾಯ್ತು, ಅದು ಅಳಿಸೋಗ್ತು ಅಂತ ಹೇಳ್ತಾರೆ. ಎಲ್ಲ ಅಳಿಸೋಗ್ಬಿಡ್ತಂತೆ ಅದೊಂದು ಪೀಳಿಗೆ. ಅದು ಯಾವುದೋ ಒಂದು ಸಂದರ್ಭದಲ್ಲಿ ಎಲ್ಲ ಈ ಈ ಜಲ ಸಮಾಧಿ ಅಂತಾರಲ್ಲ, ಹಂಗೆ ಎಲ್ಲ ಸಮಾಧಿ ಆಗ್ಬಿಟ್ರಂತೆ. ಆ ಥರ ಒಂದು ಇತಿಹಾಸವನ್ನ ನಾವಿಲ್ಲಿ ಕಾಣಬಹುದು. ಸೊ ಅವರು ನಿರ್ಮಿಸಿಕೊಂಡಿದ್ದಂತಹ ಮನೆಗಳಿದು, ಅರ್ಥ ಆಯ್ತಾ? ಮೋರಿ ಮನೆ. ಅವ್ರಿಗೆ ಇನ್ನೊಂದು ಮತ್ತೊಂದು ಆಶ್ಚರ್ಯಕರವಾದ ವಿಚಾರ ಏನಪ್ಪ ಅಂದ್ರೆ, ಈ ದೊಡ್ಡ ದೊಡ್ಡ ಬಂಡೆಗಳನ್ನೆಲ್ಲ ಎತ್ತುತ್ತಿದ್ರಂತೆ ಅವರು. ಈಗ ನಾವು ನಾವು ಚೋಳರ ಕಾಲದಲ್ಲಿ ನಾವು ಗಮನಿಸ್ಬೋದು, ಆ, ಒಂದಷ್ಟು ಸೇತುವೆಗಳಿರ್ಬೋದು, ನಮ್ಮ ವೆಲ್ಲೆಸ್ಲಿ ಸೇತುವೆ ನೋಡ್ಬೋದು. ಸೊ ಅವ್ರಿಗೆ ದೊಡ್ಡ ದೊಡ್ಡದ್ದು ಏನು ಅನ್ಸಲ್ವಂತೆ, ಈ ಚಿಕ್ಕ ಚಿಕ್ಕದಿದೆ ನೋಡಿ, ಅದು ದೊಡ್ಡದಾಗಿ ಕಾಣಿಸ್ತದಂತೆ. ಆ ರೀತಿ ಒಂದು ಸಂತತಿ, ಅರ್ಥ ಆಯ್ತಾ? ಮೊದಲು ಒಂದು ಪೀಳಿಗೆ ಇತ್ತಂತೆ, ಅದು ಏನಾಯ್ತು, ಒಂದೊಂದು ದೊಡ್ಡ ದೊಡ್ಡ ಕಂಬಗಳನ್ನೇ ಎತ್ತಿ ನಿಲ್ಲಿಸ್ಬಿಡ್ತಿದ್ರಂತೆ ಅದು. ಸೊ ಆ ಥರ ಒಂದು ಪೀಳಿಗೆ ಇತ್ತು. ಸೊ ಈಗಿಲ್ಲ, ಈಗ ನಮ್ಮದೇ ಪೀಳಿಗೆ, ಈಗ ಇದು ಮೇಲೆ ಈ ಪೀಳಿಗೆ ಇದೆ. ಹಾಂ, ಸೊ ನೋಡಿ, ಈ ರೀತಿ ಮೋರಿ ಮನೆ ಅಂತಕ್ಕಂಥದ್ದನ್ನ ಈ ರೀತಿ ಸುತ್ತ ಒಂದು ವೃತ್ತಾಕಾರದಲ್ಲಿ ಈ ರೀತಿ ಮಾಡಿಕೊಂಡು ಇದನ್ನೆಲ್ಲ ಈಗ ಅವರು ಅಗದು ಬಗದು ಎಲ್ಲ ಸಂಶೋಧನೆ ಮಾಡಿಬಿಟ್ಟು ಹೋಗಿದ್ದಾರೆ. ಸೊ ನನಗೆ ತಿಳಿದಂತಹ ಮಾಹಿತಿ, ಸೊ ಇಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು ಸಿಕ್ಕಿದೆ. ಹಾಗೆ ಮತ್ತೊಂದು ಏನಪ್ಪ ಅಂದರೆ, ಮಡಿಕೆಗಳು ಮಡಿಕೆಗಳು ವೃತ್ತಾಕಾರದ ಮಡಿಕೆಗಳು. ಆ ಮಡಿಕೆ ಒಳಗಡೆ ಅದೇನೇನೋ ಬೂದಿ, ಒಂದಷ್ಟು ಬೂದಿಗಳು ಇವೆಲ್ಲ ಸಿಕ್ಕುತ್ತಂತೆ. ಸೊ ನನಗೆ ತಿಳಿದಂತಹ ಮಾಹಿತಿಯನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ಇಂದಿಗೂ ಸಹ ನೋಡಿ, ಸುತ್ತ ವೃತ್ತಾಕಾರವನ್ನು ಮಾಡಿ ಇಲ್ಲೆಲ್ಲ ನಾವು ಕುರುಹುಗಳು ನೋಡ್ಬೋದು. ಇವೆಲ್ಲ ನಮ್ಮ ಪೂರ್ವಜರ ಒಂದು ಸಮಾಧಿ ಅಂತಲೂ ಹೇಳ್ತಾರೆ, ಆಮೇಲೆ ಅವರು ವಾಸಿಸ್ತಿದ್ದಂಥ ಮನೆ ಅಂತಲೂ ಹೇಳ್ತಾರೆ. ಇವಕ್ಕೆ ಮೋರಿ ಮನೆ ಅಂತ ಸಿಂಪಲಾಗಿ ಕರೀತಾರೆ. ಅರ್ಥ ಆಯ್ತಾ? ನೋಡಿ, ಈ ತರಹದ ಒಂದು ಸ್ಥಳ ಏನಿದೆ, ಈ ತರಹದ ಒಂದು ಸ್ಥಳದಲ್ಲಿ ಆ, ಮೈಸೂರು ಯೂನಿವರ್ಸಿಟಿಯವರು ಆಗಮಿಸಿ ಸೊ ಇಲ್ಲಿ ಒಂದು ಸಂಶೋಧನೆಯನ್ನು ಮಾಡ್ತಾರೆ ಬಂಧುಗಳೇ. ಈಗ ಅವರು ಸಂಶೋಧನೆ ಯಶಸ್ವಿಯಾಗಿದೆ. ಸೊ ಅವರು ನಮ್ಮ ಸಂಶೋಧನೆ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ನೀವು ಹೆಂಗಾರು ವೀಡಿಯೋ ಮಾಡ್ಕೊಳ್ಳಿ ಸರ್ ಅಂತ ಹೇಳಿದರು. ಸೊ ಅದರಂತೆಯೇ ಈ ಸಂಬಂಧಿತ ಒಂದಷ್ಟು ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಪೂರ್ವಜರು ವಾಸಿಸ್ತಿದ್ದಂತಹ ಒಂದು ವ್ಯವಸ್ಥೆಗಳನ್ನು ನೋಡಿ. ಸೊ ನೋಡಿ, ಈ ಥರ ಇದೆ. ಹ್ಮ್ ಸೊ ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಅವರು ಸಂಶೋಧನೆ ಮಾಡಿದ್ರು, ಸಂತೋಷ ಮಾಡ್ಕೊಂಡು ಮುಗಿಸ್ಕೊಂಡು ಹೋದ್ರು. ಆದರೆ ಈ ವಿಚಾರಗಳು ಅವ್ರಿಗೆ ಮಾತ್ರ ಸೀಮಿತವಾಗಿದೆ ಹೊರತು ಬೇರೆಯವ್ರಿಗೆ ಈ ಒಂದು ವಿಷಯಗಳು ತಲುಪಿಲ್ಲ. ಎಲ್ರಿಗೂ ರೀಚ್ ಆಗ್ಬೇಕಲ್ವರ, ಅದಕ್ಕೋಸ್ಕರ ಈ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ಮೋರಿ ಮನೆಗಳು ಹಾಗಾಗಿ ಇದೆ. ಅದರಲ್ಲಿ ಒಂದಷ್ಟು ಮೋರಿ ಮನೆಗಳನ್ನ ಇವರು ಆಯ್ಕೆ ಮಾಡಿಕೊಂಡು ಆ ಇವರು ಸಂಶೋಧನೆಯನ್ನ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣಬಹುದು. ತಾವು ವೀಕ್ಷಣೆ ಮಾಡಿ. ಹಾ, ಇಲ್ಲೆಲ್ಲ ಇದೆ ಬಂಧುಗಳೇ, ಇಲ್ಲೆಲ್ಲ ಇದೆ. ಕಲ್ಲನ್ನ ಅಗದು ಬಗದು ಎಲ್ಲನೂ ಒಳಗಡೆ ಏನಿದೆ ಎತ್ತಿದೆ ಎಲ್ಲನೂ ನೋಡಿ ಅವರು ಒಂದು ಸಂಶೋಧನೆಯನ್ನ ಯಶಸ್ವಿ ಮಾಡಿಕೊಂಡು ಹೊರಟೋಗಿದ್ದಾರೆ. ಸೊ ಇಲ್ಲಿ ಯಾರೂ ಸಹ ಇಲ್ಲ, ಒಬ್ಬರು ಇಲ್ಲ. ಆದ್ದರಿಂದ ಸೊ ನಾನು ಕಾಯ್ತಾ ಇದ್ದೆ ನೋಡಿ, ನಾವು ಸುಮಾರು ಆರು ಆರು ಏಳು ಎಂಟು ತಿಂಗಳೇನೋ ಆಗಿದೆ ಅನ್ಕೋತೀನಿ. ಸೊ ಒಂದು ಆರು ಏಳು ಎಂಟು ತಿಂಗಳು ಆಗಿದೆ. ಸೊ ನಾನು ಇನ್ನೂ ವೀಡಿಯೋನ ಹಾಗೇ ಸ್ಟಾಕ್ ಇಟ್ಟಿದ್ದೆ. ಅದನ್ನು ಒಂದು ಪ್ರಯೋಜನವನ್ನು ಇವತ್ತು ಈ ಒಂದು ಮೋರಿ ಮನೆ ವಿಶೇಷತೆಯನ್ನು ನಾನು ತೋರ್ಪಡಿಸುತ್ತಾ ಇವತ್ತು ಸಾರ್ವಜನಿಕ ವಲಯದ ಮುಂದಿಡ್ತಾ ಇದ್ದೀನಿ. ತಾವು ವೀಕ್ಷಣೆ ಮಾಡಬಹುದು. ಸೊ ಇದೆಲ್ಲ ಕಂದಾಯ ಜಮೀನುಗಳು, ಇದು ಇವೆಲ್ಲ ಕಂದಾಯ ಜಮೀನು. ಸೊ ಇಲ್ಲಿರ್ತಕ್ಕಂಥ ಜಮೀನ ಮಾಲೀಕರ ಹತ್ರ ಬಂದು ಅವರು ಒಂದು ಮನವಿ ಮಾಡಿ ಕೇಳಿ ಇವರ ಒಂದು ಜಮೀನನ್ನು ಸಂಶೋಧನೆಗೆ ಪಡೀತಾರೆ. ಸೊ ಸಂಶೋಧನೆಗೆ ಪಡೆದು ಅವ್ರು ಏನು ಸಂಶೋಧನೆ ಮಾಡ್ಕೊಂಡವ್ರೋ ಏನೋ ದೇವರನ್ನು ಗೊತ್ತಿಲ್ಲ, ಒಟ್ಟು ಸಂಶೋಧನೆ ಅಂತೂ ಆಗೋಗಿದೆ. ನೋಡ್ರಪ್ಪ, ಈ ರೀತಿ ಅಗದು ಬಗದು ಎಲ್ಲ ನೋಡಿ ಎಲ್ಲ ಸಂಶೋಧನೆ ಮಾಡಿ ಹೋಗಿದ್ದಾರೆ. ನೋಡಿ, ಈ ರೀತಿ ಇಲ್ಲೇನೋ ಕುರುಹುಗಳು ಏನು ಸಿಕ್ಕಿದೆ ಅದು ಗೊತ್ತಾಯ್ತಿಲ್ಲ. ಒಂದಷ್ಟು ಕುರು ನೋಡಿ, ಈ ಥರ ಕಲ್ಲುಗಳು ಉದ್ದುದ್ದು ಕಲ್ಲುಗಳೆಲ್ಲ ಸಿಕ್ಕಿದೆ. ಇಲ್ಲೇನಾದ್ರು ಸಿಕ್ಕಿದ್ರೆ ಬಿಸಾಡಿರ್ಬೇಕಲ್ವರ. ಹಾಂ ನೋಡಿ, ಈಗಲೂ ಅಷ್ಟೇ ನೋಡಿ, ಇಲ್ಲೆಲ್ಲ ಇದೆ ಸಣ್ಣ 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 ಸಣ್ಣದು. ಇದೊಂದು ಸಂತತಿ ಅಂತೆ ಬಂಧುಗಳೇ. ಈ ಒಂದು ಸಂತತಿ ಇಲ್ಲಿ ವಾಸ ಇದ್ರಂತೆ. ಇಲ್ಲಿ ವಾಸ ಇದ್ದು ಈಗಲೂ ಅಲ್ಲೆಲ್ಲ ಇದೆ, ಸುಮಾರದೆ ಒಂದು ನೂರಾರದ ಈ ಥರ ಮೋರಿ ಮನೆಗಳು. ಈಗ ನಾವು ಒಂದು ಯಾವ್ದಾರು ಒಂದು ಕಾಲೋನಿ, ಇದು ಯಾವ್ದಾರು ಒಂದು ಬಡಾವಣೆ ಅಂತ ಮಾಡ್ಕೊಳ್ಳಲ್ವಾ, ಹಂಗೆ ನಮ್ಮ ಪೂರ್ವಜರು ಇಲ್ಲಿ ಯಾವುದೋ ಒಂದು ಕಾಲೋನಿಯೋ ಬಡಾವಣೆನೋ ಏನೋ ಮಾಡ್ಕೊಂಬಿಟ್ಟವ್ರೆ. ಸೊ ಆ ಪೀಳಿಗೆ ಒಂದೇ ಸಮನಾಗಿ ಎಲ್ಲರೂ ಮರಣವನ್ನು ಹೊಂದುತ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಸ್ಥಳೀಯರಿಂದ ನನಗೆ ಸಿಕ್ಕಿರೋದು. ಅರ್ಥ ಆಯ್ತಾ? ನನ್ನ ಹೇಳಿಕೆ ಅಲ್ಲ ಪೌ, <laughs> ನಾವು ಒಂದಷ್ಟು ಇಲ್ಲಿನ ಸ್ಥಳೀಯರ ಒಂದಷ್ಟು ಹೇಳಿಕೆನ ಪಡಿತೀವಿ. ಸೊ ಅವ್ರು ಒಂದೇ ಸಲ ಇಲ್ಲಿ ಎಲ್ಲ ಏನೋ ಜಲ ಸಮಾಧಿ ಅಂತ ಏನು ಹೇಳ್ತಾರೆ ಹಂಗೆ ಇಲ್ಲಿ ಸಮಾಧಿ ಆಗ್ಬಿಟ್ರಂತೆ ಒಂದೇ ಸಲ. ಆ ಪೀಳಿಗೆ ಅಳಿಸೋಯ್ತು, ಅಲ್ಲಿಗೆ ಆ ಸಂತತಿ ಅಳಿಸೋಯ್ತು ನೋಡಿ. ಹಾಂ, ಎಷ್ಟೊಂದಿದೆ ಅಂದರೆ ನೂರಾರು ಇದೆ. ಸೊ ಇಲ್ಲಿ ಹಾಳಾದ್ದು ಏನಾರು ಒಂದು ಕುರುಹು ಸಿಕ್ಕಿದ್ರೆ ಚೆನ್ನಾಗಿರೋದು. ನಾನು ನಿಮ್ಗೊಂದಷ್ಟು ತೋರಿಸ್ಬೋದಿತ್ತು, ಏನು ಸಿಕ್ತೋ ಇಲ್ಲಿ. ಅಲ್ಲೆಲ್ಲ ಒಂದಷ್ಟು ಮಡಿಕೆ ಪೀಸ್ಗಳು ಸಿಕ್ಕಿತ್ತು. ಆ ಮಡಿಕೆ ಪೀಸ್ಗಳು ಆ ಕಡೆ ಇದೆ, ಮತ್ತು ಅಲ್ಲೆಲ್ಲ ಇದೆ ನೋಡ್ರಿ, ಆ ಕಡೆ ಇದೆ, ಅತ್ತಾಗೆಲ್ಲ ಇದೆ. ಹಾಂ, ಈ ಥರದ ಒಂದು ಮೋರಿ ಮನೆಗಳು. ಆ ಒಂದು ಮಡಿಕೆ ಪೀಸಾರು ಸಿಕ್ಕಿರೋ ತೋರಿಸ್ಬೋದಿತ್ತು. ಈ ಸದ್ಯಕ್ಕೆ ಇಲ್ಲಿ ಏನೂ ಇಲ್ಲಿ ಸಿಕ್ಕಿರ್ತಕ್ಕಂಥ ಕುರುಹುಗಳನ್ನೆಲ್ಲ ಎತ್ಕೊಂಡು ಹೊರಟೋಗಿದ್ದಾರೆ. ಸೊ ಈಗ ಕಳೆದ ಒಂದು ಆರು ತಿಂಗಳಿಂದ ಸೊ ಇಲ್ಲಿ ಒಂದು ತಂಡ ಬಂದಿತ್ತು, ಇಲ್ಲಿಗೊಂದು ತಂಡ ಬಂದಿತ್ತು. ಸೊ ಅವರು ಇಲ್ಲೊಂದು ಟೆಂಟ್ ಹಾಕೊಂಡು ಇಲ್ಲಿ ಏನೋ ಅವರ ಒಂದು ಕಾರ್ಯವೈಖರಿಯನ್ನು ಮುಂದುವರಿಸಿದ್ರು. ಸೊ ನಾನು ಆಗಲೇ ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅವರು ವೀಡಿಯೋ ಪ್ರಸಾರ ಮಾಡಬೇಡಿ ಸರ್, ನಮ್ಮದು ಕೆಲಸ ಕಾರ್ಯ ಮುಗಿದ ಮೇಲೆ ನೀವು ಹೆಂಗಾರು ಪ್ರಸಾರ ಮಾಡ್ಕೊಳ್ಳಿ ಸರ್ ಅಂತ ಹೇಳಿದರು. ಸೊ ಅವರ ಒಂದು ಸಲಹೆಯಂತೆ ನಾನೇನು ಮಾಡಿದೆ, ವೀಡಿಯೋನ ಹಾಗೇ ಇಟ್ಕೊಂಡಿದ್ದೆ. ಸೊ ಇವತ್ತು ಈ ಮೋರಿ ಮನೆ ವಿಡಿಯೋಗೆ ಒಂದು ಮುಕ್ತಿ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಅರ್ಥ ಆಯ್ತಾ? ಎಸ್. ಆಮೇಲೆ ಇಲ್ಲೊಂದು ಭಾಳ ಡಿಫ್ರೆಂಟ್ ಆಗಿತ್ತು ಇಲ್ಲೊಂದು ಪ್ಲೇಸು. ಓಕೆ, ನೋಡ್ತೀನಿ ತಡ್ರಿ ಒಂದು ನಿಮಿಷ. ಎಸ್, ಇಲ್ಲಿದೆ ನೋಡಿ. ಹಾಂ, ಇದು ಮಾತ್ರ ಭಯಾನಕರವಾಗಿದೆ ನೋಡಿ ಇದು. ಇಲ್ಲಿ ನೋಡಿ, ಒಳ್ಳೆ ಸಮಾಧಿ ಥರನೇ ಇದೆ ಇದು. ಹಾಂ, ಅಲ್ಲಿ ಏನೇನೋ ಬಿದ್ದದೆ, ನಾವು ಹೋಗಲ್ಲ. ಇದು ನೋಡಿ, ಒಂಥರ ಸಮಾಧಿ, ಒಂಥರ ಭೂಮಿ ಥರ ಇದೆ ಇದು. ಹಾಂ, ಹತ್ತಾಗಿತ್ತಾಗೆ ನಾಲ್ಕು ಕಡೆನೂ ಕಲ್ಲು, ದೊಡ್ಡ ದೊಡ್ಡ ದೊಡ್ಡದು ಕಲ್ಲು ಹಾಕವ್ರೆ. ಇದನ್ನೊಂದು ಅಗದಿಲ್ಲ, ಇದನ್ನು ಸ್ವಲ್ಪ ಅಗದು ಬಗದಿದ್ರೆ ಏನಾದ್ರು ಸಿಗೋದೇನೋ. ಇದು ಮೇಯ್ನ್ ಇದನ್ನೇ ಅಗದಿಲ್ವಲ್ಲ ಇವರು, ಅಲ್ಲೆಲ್ಲ ಅಗದಾಕ್ಬಿಟ್ಟವ್ರೆ. ಹಾಂ ಹಾಂ, ಇರಲಿ, ಏನೋ ಹಾಕೊಂಡು ಬಕ್ಕೊಂಡು ಹೋಗ್ಲಿ. ಹ್ಞೂ ನೋಡಿ, ಈ ರೀತಿ ಇದೆಯಪ್ಪ ವಿಚಾರ. ಹ್ಞೂ, ಈ ರೀತಿ ಮ್ಯಾಟರ್. ನಾನು ಸುಮಾರು ದಿನ ಆಗಿದೆ ಇಲ್ಲಿ ಬಂದು, ಅದೇನೋ ಗೊತ್ತಿಲ್ಲ, ನಾನು ಮನ್ಸನೋ ಇಲ್ಲ ದಯ್ಯನೋ ಇಲ್ಲಾಂದ್ರೆ ಇನ್ನೇನೋ ಗೊತ್ತಿಲ್ಲ. ಜನಗಳ ಜೀವನನೇ ಒಂದು ದಾರಿಗೆ ಹೋದರೆ ನನ್ನ ಜೀವನನೇ ಒಂದು ದಾರಿಗೆ ಬರ್ತದೆ. ಆ ಜನ ಎಲ್ಲ ಒಂದು ಕಡೆ ಸೇರಿದ್ರೆ ನಾನು ಒಬ್ಬನೇ ಒಂದು ಕಡೆ ಸೇರ್ತೀನಿ. ಅದೇನಂತ ಗೊತ್ತಿಲ್ಲ, ನನ್ನ ಮನ್ಸನೋ ಇಲ್ಲಾಂದರೆ ಏನನ್ನೋದೇ ಅರ್ಥ ಆಗ್ತಾ ಇಲ್ಲ, ನನಗಂತೂ ಅರ್ಥ ಆಯ್ತಿಲ್ಲ. ಸೊ ಯಾಕೆ ಅಂತಂದರೆ ನೋಡಿ, ಇಂತಹ ಒಂದು ನಿರ್ಜನವಾದಂತಹ ಪ್ರದೇಶಕ್ಕೆ ಆಗಮಿಸ್ತೀನಿ. ಹ್ಞೂ ಇಂತಹ ಒಂದು ನಿರ್ಜನವಾದಂತಹ ಪ್ರದೇಶಗಳಿಗೆ ಆಗಮಿಸೋದು. ಸೊ ಅಲ್ಲಿ ಒಬ್ಬನೇ ಕಾಲ ಕಳಿಬೇಕು, ಒಬ್ಬನೇ ಥಿಂಕ್ ಮಾಡಬೇಕು, ಒಬ್ಬನೇ ಆಲೋಚನೆ ಮಾಡಬೇಕು. ಈ ಥರ ಒಂದು ಮೈಂಡ್ ಸೆಟ್ ನಂದು. ನಾನು ಒಂಥರ ವಿಚಾರವಾದಿ.
<laughs> ನಿನ್ನ ಬಗ್ಗೆ ನೀನೇನಿಲ್ಲ ಹೊಗಳ್ಕಂಡೆ ಅಂತನ್ಬೇಡಿ. ಸೊ ನನ್ನ ಒಂದು ಮು- ಆ, ಏನೋ ನನ್ನ ಒಂದು ಮೆಂಟಾಲಿಟಿ ಏನಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೇನೆ. ದಯವಿಟ್ಟು ಬೈ ಬೈಕೊಂಬೇಡಿ. ಹಾಂ, ಈ ರೀತಿ ನೋಡ್ರಿ ಎಂಥ ವಿಶೇಷತೆ ಇದೆ. ಹಾಂ, ಈ ರೀತಿ ಮೋರಿ ಮನೆಗಳೆಲ್ಲ ಇದೆ. ನಮ್ಮ ಪೂರ್ವಜರು ವಾಸವಿದ್ದಂತಹ ಮೋರಿ ಮನೆಗಳು ಇದಾಗಿರ್ತದೆ ಬಂಧುಗಳೇ. ಸೊ ಇನ್ನು ನಾನು ಅಲ್ಲಿ ಅಲ್ಲೊಂದು ದೇವಸ್ಥಾನ ಇದೆ, ಸೊ ಅಲ್ಲಿ ಹೋಗ್ತೀನಿ. ಇಲ್ಲಾಂದ್ರೆ ಹ್ಮ್, ಇನ್ನೊಂದು ಎರಡು ಮೂರು ಸ್ಪಾಟ್ ಇದೆ, ಅಲ್ಲೆಲ್ಲ ಹೋಗ್ತೀನಿ. ಒಂದು ಎರಡು ರೀಲ್ಸ್ ಮಾಡ್ಕೊತೀನಿ, ಸೀದಾ ಮನೆಗೆ ಹೋಗ್ತೀನಿ. ಈ ಥರ ಇದಪ್ಪ ವಿಚಾರ. ಹ್ಮ್ ಹ್ಮ್ ಸೊ ಆಲ್ಮೋಸ್ಟು ಅವರು ಅವರು ಒಂದು ಕಾರ್ಯವೈಖರಿಯನ್ನು ಯಶಸ್ವಿ ಮಾಡಿಕೊಂಡು ಹೊರಟೋಗಿದ್ದಾರೆ. ಸೊ ಇಲ್ಲೊಂದು ಟೆಂಟ್ ಹಾಕೊಂಡಿದ್ರು, ಇಲ್ಲಿ ಒಂದು ಟೆಂಟ್ ಹಾಕೊಂಡಿದ್ರು. ಟೆಂಟ್ ಹಾಕೊಂಡು ಇಂಥ ಜಾಗದಲ್ಲಿ ಬಂದು ವಾಸ ಇದ್ರು ಅವರು. ನೋಡಿ ಲೆಕ್ಕ ಹಾಕೊಳ್ಳಿ. ಹಾ, ಎಲ್ಲ ಯೂತು ಹೆಂಗ್ ಹುಡುಗರು ಇಂಥ ಜಾಗದಲ್ಲಿ ಬಂದು ವಾಸ ಇರ್ತಾರೆ ಅವರು. ಅವರ ಒಂದು ಥಾಟ್ ಅವ್ರು ಏನಿದೆ ಅಂತಂದ್ರೆ ಗ್ರೇಟ್ ಅಂತ ಹೇಳ್ಬೋದು. ಹಾಗೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಚೇರಲ್ಲಿ ಒಂದು ಹುಡುಗ ಒಬ್ಬನೇ ಕೂತ್ಕೊಳ್ಳೋನು. ಅದು ಏನಂತಾನೆ ಗೊತ್ತಿಲ್ಲ, ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡ್ಬಿಡ್ತಿದ್ದ ಪಾರ್ಟಿ. ಎಲ್ಲ ನೋಡ್ಕೊಂಡು ಕಾಯ್ಕೊಂಡು ಇಲ್ಲೇ ಕೂತಿರೋನು ಒಬ್ಬನೇ. ಸೊ ನಾನು ಆಗಾಗ ಬಂದು ಕಂಪ್ನಿ ಕೊಟ್ಟು ಹೋಗ್ತಾ ಇದ್ದೆ. ಆ, ಈ ರೀತಿ ಇದೆಯಪ್ಪ. ಹ್ಮ್ ವಿಚಾರ ಈ ರೀತಿ ಇದೆ. ಸೊ ಇವತ್ತು ಈ ಜಮೀನು, ಈ ಮೋರಿ ಮನೆ, ಸೊ ಇಲ್ಲಿ ಒಂದಷ್ಟು ಜನ ಇದ್ಕೊಂಡು ಒಂದಷ್ಟು ಕಂಪ್ನಿ ಕೊಡ್ತಾ ಇದ್ರು ಇಲ್ಲಿ ಇರ್ತಕ್ಕಂಥ ಆ, ನಮ್ಮ ಪೂರ್ವಜರ ಸಮಾಧಿಗಳಿಗೆ. ಇವಾಗ ಕಂಪ್ನಿ ಕೊಡೋರು ದಿಕ್ಕಿಲ್ಲ, ಅದಕ್ಕೆ ನಾನು ಬಂದಿದ್ದೀನಿ ಕಂಪ್ನಿ ಕೊಡೋಕೆ. ಸೊ ಈ ಸಂಬಂಧಿತ ತಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ. ಆ ಅಬ್ಬಬ್ಬಬ್ಬ, ಬಿಸಿಲು ಬೇಸಿಗೆ ನತ್ತಿ ಎಲ್ಲ ಸುಟ್ಟೋಯ್ತದೆ ತಲೆ. ಆಹಾಹಾಹಾ. ಈ ಬಿಸಿಲಲ್ಲಿ ಎಲ್ಲ ಸುತ್ತಾಕೊಂಡು ಹೋಗಿ ಎಲ್ಲ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ ಸಹಕರಿಸಿ. ಸೊ ನಮ್ದು ಯಾವುದೇ ಥರದ ಆ, ಏನೋ ಅಂತಾರಲ್ಲ ಹಾಗೆ ನಾಜೂಕು ವೀಡಿಯೋಸ್ಗಳಲ್ಲ, ನಮ್ಮದು ನೇರ ನುಡಿ, ಹೆಂಗ್ ಹೆಂಗ್ ಬರ್ತಂಗಂಗೆ ಎತ್ತಾಗ್ತಿರೋದೆ. ಸೊ ದಯವಿಟ್ಟು ಸಹಕರಿಸಿ.